ಪ್ರಯತ್ನದ ಭಾಗವಾಗಿ ನಾವೆಲ್ಲರಿಗೂ ನಮಸ್ಕಾರ ನಾವು ಸೇವಾ ಫೌಂಡೇಶನ್ ನಮ್ಮ ಯುವಕರುಗಳು ಅವರವರ ಒಂದು ಜೀವನದ ಉಪಯೋಗಕ್ಕೆ ಬೇರೆ ಬೇರೆ ರೀತಿಯ ಕೆಲಸ ಮಾಡ್ಕೊಂಡು ಬರುವಂತ ಅಧಿಕಾರಿ ವರ್ಗ ಇರಬಹುದು ಹಾಗೂ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರಬಹುದು ಕಾರ್ಮಿಕರು ಇರಬಹುದು ಹೋಟ್ಲ್ ಉದ್ಯಮಿಗಳು ಬೇರೆ ಬೇರೆ ತರದ ಉದ್ಯಮಿಗಳು ನಮ್ಮ ಫೌಂಡೇಶನ್ ಅಲ್ಲಿ ಒಂದಿಷ್ಟು ಸೇವೆ ಮಾಡಲಿಕ್ಕೆ ನಮ್ಮ ಜೊತೆ ಕೈ ಜೋಡಿಸಿಕೊಂಡು ತಂಡವಾಗಿ ನಾವು ಅಭಯ ಸೇವಾ ಫೌಂಡೇಶನ್ ಹೆಸರು ಮುಖಾಂತರ ಕೆಲಸ ಮಾಡ್ಕೊಂಡು ಬರ್ತಾ ಇದೀವಿ ಯಾರು ಜೀವನದಲ್ಲಿ ಭರವಸೆಯನ್ನು ಕಳ್ಕೊತಾರೆ ಇವತ್ತಿನ ದಿನ ನಾವು ಕಳ್ಕೊಂಡಿದ್ವಿ ನಾಳೆ ದಿನ ನಮಗೋಸ್ಕರ ಕಾಯ್ತಾ ಇದೆ ಭರವಸೆಯನ್ನು ಇಟ್ಕೊಳ್ಳಿ ಬನ್ನಿ ಭರವಸೆ ನಾಳೆ ಹಾಗೆ ಅಭಯ ಅನ್ನೋ ಹೆಸರನ್ನೇ ಗೊತ್ತಿದೆ ನಾವು ನಿಮ್ಮಗಳಿಗೆ ಅಭಯವನ್ನು ಕೊಡ್ತಾ ಇದೀವಿ ಧೈರ್ಯವನ್ನು ಇದ್ದೀವಿ ನಮ್ಮ ತಂಡ ನಿಮ್ಮ ಜೊತೆಯಲ್ಲಿದೆ ಯಾರು ಭರವಸೆಯನ್ನು ಕಳ್ಕೊಬೇಡಿ ಈ ಸಮಾಜಕ್ಕೆ ನಿಮ್ಮ ಸೇವೆ ಅತ್ಯಮೂಲ್ಯ ಈ ದೇಶಕ್ಕೆ ನಿಮ್ಮ ಸೇವೆ ಅತ್ಯಮೂಲ್ಯ ನಾಳಿಂದ ನಿಮಗೋಸ್ಕರ ಕಾಯ್ತಾ ಇದೆ ಒಳ್ಳೆ ದಿನಗಳು ಬರ್ತದೆ ಹಾಗೆಯೇ ಸೇವೆಗಿಲ್ಲಿ ನೂರು ಕರಗಳು ನಮ್ಮ ಶ್ಲೋಗ ಹೇಳ್ತಿದೆ ಸೇವೆಗಿಲ್ಲಿ ನೂರು ಕರಗಳು ಅವೆಲ್ಲ ಒಟ್ಟು ಸೇರಿ ಸಾವಿರಾರು ಕೈಗಳು ಸೇರಿದರೆ ಈ ಸಮಾಜ ಕಟ್ಟುವಂಥ ಕೆಲಸಗಳು ತುಂಬ ಬಹಳ ಶಕ್ತಿಯುತವಾಗುತ್ತೆ ಉತ್ತಮವಾದ ಸಮಾಜ ಕೆಲಸವನ್ನು ಕಟ್ಟ ಕಟ್ಟಲಿಕ್ಕೆ ಆಗ್ತದೆ ಹಾಗೂ ಒಂದು ಶಕ್ತಿಯುತ ಸಮಾಜ ಆಗ್ತದೆ ಇವತ್ತು ಬಂಧುಗಳೇ ನಮ್ಮ ದೇಶ ಒಂದು ಬಹಳ ಮುಂದುವರಿಯುತ್ತಿರುವಂಥ ಒಂದು ಪ್ರಬಲವಾಗಿ ಬೆಳೀತಿರುವಂಥ ಭಾರತ ದೇಶ ಇವತ್ತು ರಾಷ್ಟ್ರದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಂಥ ದೇಶ ಆದರೆ ಸಮಾಜದಲ್ಲಿ ಕೆಲವೊಂದು ಪಿಡುಗುಗಳು ಇವತ್ತು ಬಹಳ ಯುವ ಪಿಡುಗೆಯಲ್ಲಿ ಕಾಣ್ತಾ ಇರ್ತದೆ ಅದರಲ್ಲಿ ಒಂದಿಷ್ಟು ತಾರತಮ್ಯ ಹಾಗೂ ಒಂದಿಷ್ಟು ಮಾದಕ ವ್ಯಸನಿಗಳು ಈ ವಿಚಾರವಾಗಿ ಒಂದಿಷ್ಟು ಸಂಘ ಸಂಸ್ಥೆಗಳು ಮತ್ತು ಫೌಂಡೇಶನ್ಗಳು ಇವತ್ತು ಹೆಚ್ಚು ಕೆಲಸ ಮಾಡಬೇಕಾಗ್ತದೆ ಹೇಗೆ ನಮ್ಮ ಕಾರ್ಖಾನೆಗಳು ಕೈಗಾರಿಕೆಗಳು ಜಾಸ್ತಿ ಆಗ್ತದೋ ಅದೇ ರೀತಿಯಲ್ಲಿ ಇನ್ನೊಂದಿಷ್ಟು ಪಿಡುಗುಗಳು ನಮ್ಮ ದೇಶದಲ್ಲಿ ಆವರಿಸ್ಕೊಂಡು ಬರ್ತಾ ಇದೆ ಈ ವಿಚಾರವಾಗಿ ನಾವೆಲ್ಲ ಸಂಘ ಸಂಸ್ಥೆಗಳು ಹಾಗೂ ಮಾಧ್ಯಮ ಮಿತ್ರರು ಎಲ್ಲರೂ ಸೇರಿ ಒಂದಿಷ್ಟು ಕೈ ಜೋಡಿಸಿ ನಮ್ಮ ಮುಂದಿನ ಯುವಕ ತಂಡಗಳನ್ನು ಉತ್ತಮ ದಾರಿಯತ್ತ ತಗೊಂಡು ಹೋಗ್ಲಿಕ್ಕೆ ಹೋಗಬೇಕಾಗತ್ತೆ ಇವತ್ತು ಅನೇಕ ಮಾಫಿಗಳು ಈ ರೀತಿಯಲ್ಲಿ ನಡೀತದೆ ಹಾಗೆ ನಮ್ಮ ಅಭಯ ಸೇವಾ ಫೌಂಡೇಶನ್ನು ವರ್ಷ ನಮ್ಮ ಸೇವಾ ಸಂಕಲ್ಪ ಕಾರ್ಯಕ್ರಮದ ಮುಖಾಂತರ ರಾಜಾಜಿನ ರಾಮ ಮಂದಿರ ಒಂದು ವರ್ಷಗಳು ಅನೇಕ ಸಾಮಾಜಿಕ ಕಾರ್ಯಕ್ರಮಗಳು ಧಾರ್ಮಿಕ ಸಾಂಸ್ಕೃತಿಕವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ ಇವತ್ತು ಅಭಯ ಸೇವಾ ಫೌಂಡೇಶನ್ ಎಂಟನೇ ತಾರೀಕು ವಿಜಯನಗರದಲ್ಲಿ ನಾವು ಚಾಲನೆ ಕೊಟ್ಟಿವಿ ಈ ಕಾರ್ಯಕ್ರಮಕ್ಕೆ ಆ ದಿವಸದ ಇವತ್ತಿನರಿಗೂ ಒಂದಿಷ್ಟು ಅಂದಮುಕ್ತ ಆಂದೋಲನ ಯಾರು ಕಣ್ಣಿಲ್ದೇನೆ ದೃಷ್ಟಿ ಕಾಣ್ತೇನೆ ಅಥವಾ ಕಣ್ಣಿದ್ದು ಅವರಿಗೆ ಕನ್ನಡಕದ ಅವಶ್ಯಕತೆ ಇದೆ ಅಂಥವರು ನಾವು ಕನ್ನಡಕನ ಕೊಡ್ತೀವಿ ನಿಮಗೆ ದುಡಿಯಲಿಕ್ಕೆ ಶಕ್ತಿಯನ್ನು ತುಂಬ್ತೀವಿ ತಾವು ದುಡಿದು ತಿನ್ನುವ ಕೈಗಳಿಗೆ ಕೆಲಸವನ್ನು ಕೊಡಿ ಅನ್ನುವ ಒಂದು ಸಂದೇಶವನ್ನು ಸಾರ್ಥ ಅಂದಮುಕ್ತ ಆಂದೋಲನ ಹಾಗೂ ಒಂದಿಷ್ಟು ಬಡ ವಿದ್ಯಾರ್ಥಿಗಳು ಹಾಗೂ ಸರ್ಕಾರಿ ಶಾಲೆ ಮಕ್ಕಳಿಗೆ ಅವರಿಗೆ ಶ ಅವರಿಗೆ ಮುಂದಿನ ದಿನಗಳಲ್ಲಿ ವಿದ್ಯಾವಂತ ವಿದ್ಯಾವಂತರಾಗಲಿಕ್ಕೆ ನಮ್ಮ ಫೌಂಡೇಶನ್ನು ಸಹಾಯಗಳನ್ನು ಮಾಡ್ಕೊಂಡು ಬರ್ತಾ ಇದೆ ಹಾಗೆ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಸೇವಾ ಸಂಕಲ್ಪ ಈ ಹೆಸರಲ್ಲಿ ಅಡಿಯಲ್ಲಿದೆ ಸೇವೆ ಸಂಪು ಸಂಕಲ್ಪ ಸಾವಿರಾರು ಜನರು ಸೇರಿ ನಾವು ರಾಜ ಸುತ್ತಮುತ್ತದಲ್ಲಿ ಒಂದು ಸೇವೆಗಳ ಹಬ್ಬದ ವಾತಾವರಣನೇ ನಾವೆಲ್ಲ ಸೃಷ್ಟಿ ಮಾಡಲಿದ್ದೀವಿ ಮುಖ್ಯವಾಗಿ ಒಂದಿಷ್ಟು ಅಶಕ್ತರಿಗೆ ಬದುಕಿಗಳು ಕೊಡುವಂಥದ್ದು ಇವಾಗ ಚಳಿಗಾಲ ನಡೀತದೆ ಹಾಗಾಗಿ ನಾವೊಂದಿಷ್ಟು ಬೆಸ್ಟ್ಗಿಟ್ಗಳನ್ನು ಬಿಟ್ಟು ಬ್ಲ್ಯಾಂಕೆಟ್ಗಳನ್ನು ಕೊಡ್ತಾ ಇದ್ದೀವಿ ಒಂದು ಎರಡರಿಂದ ಮೂರರಿಂದ ನಾಲ್ಕು ಸಾವಿರ ಬ್ಲ್ಯಾಂಕ್ಗಳು ತಯಾರಿ ತಯಾರಿದ್ದೀವಿ ಹಿಡಿಯೋದಿ ಅದು ಸಹ ಇಪ್ಪತ್ತೊಂದನೇ ತಾರೀಕು ನಾವು ಹಂಚ್ತಾ ಇದ್ದೀವಿ ಹಾಗೆ ಒಂದಿಷ್ಟು ಕನ್ನಡಕಗಳನ್ನು ಅದು ಸಹ ಬೇರೆ ಬೇರೆ ಆಸ್ಪತ್ರೆಗಳ ಸಹಾಯಕದೊಂದಿಗೆ ನಾರಾಯಣ ಹೆತ ಸಹಾಯಕದೊಂದಿಗೆ ನಾವು ಕಣ್ಣನ್ನು ಅಲ್ಲೇ ಪರೀಕ್ಷೆ ಮಾಡಿ ಆವಾಗಲೇ ಕನ್ನಡಕ ಕೊಡುವಂಥದ್ದು ಹೆಚ್ಚಿನ ಪರೀಕ್ಷೆ ಬೇಕಾದಲ್ಲಿ ಹೆಚ್ಚಿನ ಪರೀಕ್ಷೆಯ ಅವಕಾಶ ಮಾಡಿಕೊಟ್ಟು ಉಚಿತವಾಗಿ ಕನ್ನಡಕವನ್ನು ಇದೀವಿ ಹಾಗೆ ಅಟಲ್ಜಿ ಅವರ ಪುಣ್ಯ ಸ್ಮರಣೆಗೋಸ್ಕರ ನಾವು ಅಟಲ್ಜಿ ನೆತ್ತರ ಜಿ ಅನ್ನುವಂತ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ ರಕ್ತದಾನ ಶಿಬಿರ ಹಾಗೆ ಅನೇಕ ಸಾಮಾಜಿಕ ಧಾರ್ಮಿಕ ಮತ್ತು ಸಾಂಸ್ಕೃತಿಕವಾಗಿ ಹತ್ತೊಂಬತ್ತನೇ ತಾರೀಕು ನಾವು ಒಂದು ಕಂಕಣವನ್ನು ಕಟ್ತೀವಿ ರಾಮ ಮಂದಿರ ಸಭಾಭವನದಲ್ಲಿ ನಾಡು ನುಡಿ ಜಲ ಹಾಗೂ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನು ನಾವೆಲ್ಲ ಉಳಿಸ್ಕೊಂಡು ಹೋಗಬೇಕು ಎಲ್ಲ ಯುವಕರು ತಂಡ ಒಟ್ಟಾಗಿ ಒಂದಿಷ್ಟು ಹಿರಿಯವರ ಮಾರ್ಗದರ್ಶನ ಅವರ ಆಶೀರ್ವಚನ ಹಾಗೂ ಒಂದಿಷ್ಟು ಬೌದ್ಧಿಕದ ಮುಖಾಂತರ ಅವರಿಗೆ ಮಾರ್ಗದರ್ಶನ ಕೊಡೋ ಮುಖಾಂತರ ನಾವೆಲ್ಲರೂ ಒಂದು ಶಕ್ತಿಯಾಗಿ ಕಂಕಣ ಕೊಟ್ಟ ಮುಖಾಂತರ ಅವತ್ತು ಸಂಕಲ್ಪವನ್ನು ಮಾಡ್ತೀವಿ ಹಾಗೆ ಇಪ್ಪತ್ತೊಂದನೇ ತಾರೀಕು ಧಾರ್ಮಿಕವಾಗಿ ನವ ದುರ್ಗಾ ದೀಪ ನಮಸ್ಕಾರ ಒಂಬತ್ತು ಇಪ್ಪತ್ತು ಇಪ್ಪತ್ತನೇ ತಾರೀಕು ಒಂಬತ್ತು ದೇವತೆಗಳನ್ನು ನಾವು ದೀಪದ ಮುಖಾಂತರ ಮಂಟಪದಲ್ಲಿ ಆಹ್ವಾನ ಮಾಡಿ ಆ ತಾಯಿಗೆ ಶೃಂಗಾರವನ್ನು ಮಾಡಿ ಪ್ರತಿಯೊಬ್ಬ ನಮ್ಮ ಮಾತೆಯರಿಂದ ಎರಡೂವರೆ ಸಾವಿರಕ್ಕೂ ಹೆಚ್ಚು ಮಾತೆಯ ಭಾಗವಹಿಸ್ತಾರೆ ಅವರಿಗೆ ಪೂಜೆದ ಸಲಕರಣೆಗಳನ್ನೆಲ್ಲ ಕಿಟ್ಟನ್ನು ನಾವೇ ಕೊಟ್ಟು ಅವರು ಆರ್ಥಿಕವಾಗಿ ಬಡವರಿರ್ಬೋದು ಅಥವಾ ಬಳಜೆ ಪ್ರದೇಶದಲ್ಲಿರ್ಬೋದು ಪ್ರತಿಯೊಬ್ಬರನ್ನು ಗುರುತಿಸಿ ಅವರ ಕುಟುಂಬ ಮುಂದಿನಗಳಲ್ಲಿ ಅವರ ತಾಯಿ ತಾಯಿ ಆಶೀರ್ವಾದ ಅವರಿಗೆ ಬೇಕು ಅಂತ ನಾವೆಲ್ಲ ಒಟ್ಟಿಗೆ ಸಾರ್ವಜನಿಕವಾಗಿ ನವ ದುರ್ಗಾ ದೀಪ ನಮಸ್ಕಾರ ಮತ್ತು ದುರ್ಗಾ ಪಾರಾಯಣ ಮಾಡೋ ಮುಖಾಂತರ ಅನ್ನ ಸಂತರ್ಪಣೆನೂ ಇರುತ್ತೆ ಇಪ್ಪತ್ತೊಂದನೇ ತಾರೀಕು ಒಂದಿಷ್ಟು ಸರ್ಕಾರಿ ಸೌಲಭ್ಯಗಳ ಕಾರ್ಡ್ಗಳನ್ನು ಆ ಸ್ಥಳದಲ್ಲೇ ರಿಜಿಸ್ಟ್ರೇಷನ್ ಮಾಡಿಸುವಂಥದ್ದು ಕಾರ್ಡ್ಗಳನ್ನು ಕೊಡುವಂಥದ್ದು ಹಾಗ ಅದ ಅನೇಕ ಸರ್ಕಾರಿ ಸೌಲಭ್ಯಗಳ ಒಂದು ಸ್ಕೀಮ್ಗಳನ್ನು ಜನರಿಗೆ ಪರಿಚಯಿಸುವಂಥ ಕಾರ್ಯಕ್ರಮ ಹಾಗೂ ಇಪ್ಪತ್ತಕ್ಕೂ ಹೆಚ್ಚು ಆಸ್ಪತ್ರೆಗಳು ಅಲ್ಲಿ ಭಾಗವಹಿಸ್ತವೆ ಆಸ್ಪತ್ರೆಗಳ ಮುಖಾಂತರ ಅವರಿಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಅವಶ್ಯಕತೆ ಏನಿದೆ ಅದನ್ನು ಗುರುತಿಸಿ ಅವರಿಗೆ ಚಿಕಿತ್ಸೆಗೆ ನಾವು ಅನುವು ಮಾಡಿಕೊಡುವಂಥದ್ದು ಹಾಗೂ ಪರೀಕ್ಷೆ ಮಾಡುವಂಥದ್ದು ಮುಖ್ಯವಾಗಿ ಮಣಿಪಾಲ್ ಇರ್ಬೋದು ನಾರಾಯಣದಲ್ಲೇ ಇರ್ಬೋದು ನಾರಾಯಣ್ನೇತ್ರ ಫೋಲ್ಡಿಸು ಹಾಗೆ ಕಿದ್ದುವಾಯಿ ಅನೇಕ ಆಸ್ಪತ್ರೆಗಳು ಆ ದಿವಸ ನಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಉಚಿತವಾಗಿ ಶಸ್ತ್ರಚಿಕಿತ್ಸೆ ಹಾಗೂ ಪರೀಕ್ಷೆಗಳನ್ನು ನಾವು ಭಾಗವಹಿಸಿದವರಿಗೆ ಮಾಡ್ತಾ ಇದ್ದೀವಿ ಹಾಗೆ ಸಾಂಸ್ಕೃತಿಕವಾಗಿ ಜಿಲ್ಲಾ ಮಟ್ಟದಲ್ಲಿ ಏನು ಸಮುದಾಯದ ಅನೇಕ ಕಲೆಗಳು ಇವತ್ತು ಏನು ರಚಿಸಿ ಹೋಗ್ತಾರೆ ಅಂತ ಸಮುದಾಯದವರನ್ನು ಗುರುತಿಸಿ ಒಂದು ವೇದಿಕೆಯೇ ತಂದು ಒಂದು ಕರ್ನಾಟಕ ಸಾಂಸ್ಕೃತಿಕ ವೈಭವ ನಿಮಗೆ ಬೆಳಿಗ್ಗೆ ರಾಜಾಜಿನ ಸುತ್ತಮುತ್ತ ಕಲಾ ತಂಡ ಅಂದರೆ ಕೆಲವೊಂದು ಕಲಾ ಕ್ಲಾಸ್ಗಳನ್ನು ಕ್ಲಾಸ್ ಕ್ಲಾಸ್ಗಳನ್ನು ಗುರುತಿಸಿ ಅವ್ರ ಮುಖಾಂತರ ಸ್ಪರ್ಧೆಗಳನ್ನು ಏರ್ಪಡಿಸ್ತೀವಿ ಅದು ಒಂಬತ್ತುವರೆ ಅವರಿಗೆ ಇರ್ತದೆ ಅದಾದ ಬೆಳಿಗ್ಗೆ ಸ್ಟಾರ್ಟ್ ಆದ್ರೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಅನೇಕ ಕಲಾವಿದ ತಂಡ ತಮ್ಮನ್ನ ರಂಜಿಸಲಿದ್ದಾರೆ ಅವರ ಸ್ಪರ್ಧೆಗಳನ್ನು ನಮ್ಮ ಮುಂದೆ ತೋರಿಸ್ತಾ ಇದ್ದಾರೆ ಹಾಗೂ ಕೆಲವು ಕಲೆಗಳನ್ನು ಪರಿಚಯಿಸ್ತಾರೆ ಅದರಲ್ಲಿ ಮುಖ್ಯವಾಗಿ ಹುಲಿವೆ ಇರ್ಬೋದು ಸೋಮನ ಕುಣಿತ ಇರ್ಬೋದು ವೀರಗಾಸೆ ಇರ್ಬೋದು ಒಂದು ಮಹಿಳೆ ವೀರಗಾಸೆ ಮಾಡ್ತಾ ಇದ್ದಾರೆ ಹಾಗೆ ಕೆಲವೊಂದು ತಂಡಗಳು ಆ ದಿವಸ ನಮ್ಮ ಶ್ವೇತ ಅರವಳೆ ಕಾಂತಾರ ಅವರು ಆ ದಿವಸ ವೈಭವವನ್ನು ತೋರಿಸ್ತಾ ಇದ್ದಾರೆ ಇಪ್ಪತ್ತನೇ ತಾರೀಕು ಮತ್ತು ಇಪ್ಪತ್ತೊಂದನೇ ತಾರೀಕು ಅನೇಕ ಕಲಾವಿದರು ಭಾಗವಹಿಸ್ತಾ ಇರ್ತಾರೆ ಬೆಳಿಗ್ಗೆ ಒಂದು ಸಮಾಜಕ್ಕೆ ಉತ್ತಮವಾದ ಸಂದೇಶವನ್ನು ಕೊಡುವ ಮುಖಾಂತರ ಹಿರಿಯ ಸ್ವಾಮೀಜಿಯವರ ಹಾಗೂ ಹಿರಿಯರನ್ನು ಒಗ್ಗೂಡಿಸಿಕೊಂಡು ಒಂದು ಸೇವಾ ಸಂಕಲ್ಪ ಪಥ ಸಂಚಲನ ಇರ್ತದೆ ಒಂದಿಷ್ಟು ಜಾತಿಯನ್ನುಗಳಿಸಬೇಕು ಒಂದಿಷ್ಟು ತಾರತಮ್ಯವನ್ನುಗಳಿಸಬೇಕು ಒಂದಿಷ್ಟು ಪರಿಸರ ಉಳಿಸಬೇಕು ಒಂದಿಷ್ಟು ಅರಣ್ಯವನ್ನು ರಕ್ಷಿಸಬೇಕು ಹಾಗೆ ಅನೇಕ ಸಂಜೆ ಸಂದೇಶಗಳನ್ನು ಹೊತ್ಕೊಂಡು ನಾವು ಒಂದಿಷ್ಟು ಪಥ ಸಂಚಲನ ಮಾಡಿ ಸಮಾಜಕ್ಕೆ ಒಂದು ಒಂದು ಸಂದೇಶವನ್ನು ಸಾರುವಂಥ ಕಾರ್ಯಕ್ರಮ ಅದೇ ರೀತಿಯಲ್ಲಿ ಸಾಯಂಕಾಲ ಒಂದು ಪಂಜಿನ ಮೆರವಣಿಗೆ ಕತ್ತಲೆಯಿಂದ ಬೆಳಕಿನ ಪ್ರತಿಯೊಬ್ಬ ಪ್ರತಿಯೊಬ್ಬರ ಜೀವನನು ಕತ್ತಲೆಯಿಂದ ಹೋಗಿ ಅವರ ಜೀವನ ಬೆಳಕಾಗಲಿ ಎಂದು ಉದ್ದೇಶಿಸಿದ ಪ್ರತಿಯೊಬ್ಬರು ಪೂಜೆ ಹಿಡಿದು ಭಜನಾ ತಂಡಗಳ ಜೊತೆಯಲ್ಲಿ ಅನೇಕ ಟ್ಯಾಬ್ಲೆಟ್ಗಳ ಜೊತೆಯಲ್ಲಿ ಒಂದಿಷ್ಟು ಕಲಾವಿದರ ತಂಡಗಳು ಆ ದಿವಸ ಒಂದು ಮೆರವಣಿಗೆ ಮುಖಾಂತರ ಅನೇಕ ಗಣ್ಯಾತಿ ಗಣ್ಯರು ಆ ದಿವಸ ಮತ್ತೆ ವೇದಿಕೆ ಮೇಲೆ ನಿಮಗೆ ಇಪ್ಪತ್ತನೇ ತಾರೀಕು ಮಾದಾರ ಚೆನ್ನಯ ಸ್ವಾಮೀಜಿ ಆಶೀರ್ವಚನ ಮಾಡ್ತಾ ಇರ್ತಾರೆ ಹತ್ತೊಂಬತ್ತನೇ ತಾರೀಕು ಶ್ರೀ ಶ್ರೀ ರಾಜೇಶ ಸ್ವಾಮೀಜಿಯವರು ಅವರು ಆಶೀರ್ವಚನ ಮಾಡ್ತಾ ಇರ್ತಾರೆ ಹಾಗೆ ನಿಮಗೆ ಇಪ್ಪತ್ತೊಂದನೇ ತಾರೀಕು ಬೆಳಿಗ್ಗೆ ಪೇಜವರ್ಷಿ ಸ್ವಾಮೀಜಿಯವರು ಅವರು ಬಂದು ನಮ್ಮ ಎಲ್ರಿಗೂ ಆಶೀರ್ವಚನ ಮಾಡ್ತಾ ಇರ್ತಾರೆ ಸಾಯಂಕಾಲ ಇಪ್ಪತ್ತೊಂದನೇ ತಾರೀಕು ಸಮಾರೋಪ ಸಮಾರಂಭದಲ್ಲಿ ಗಣ್ಯಾತಿ ಗಣ್ಯರ ವೇದಿಕೆಯಲ್ಲಿ ಅವತ್ತು ನಿರ್ಮಲಾನಂದ ಸ್ವಾಮೀಜಿಯವರು ಬರ್ತಾ ಇದ್ದಾರೆ ಅವರು ನಮ್ಮೆಲ್ಲರಿಗೂ ಆಶೀರ್ವಚನ ಕೊಡಲಿದ್ದಾರೆ ಹಾಗೆ ಅನೇಕ ಗಣ್ಯಗತಿಯರು ಹಿರಿಯರು ಈ ಸಮಾಜದಲ್ಲಿ ಸೇವೆ ಮಾಡಿದಂತ ಹಿರಿಯರನ್ನು ಗುರುತಿಸಿ ಅವರಿಗೆ ಗೌರವಿಸುವ ಕಾರ್ಯಕ್ರಮ ಸನ್ಮಾನಿಸುವ ಕಾರ್ಯಕ್ರಮ ಹಾಗೂ ಅನೇಕ ಮುಖಂಡರುಗಳು ಆಧಿಸೋ ಬಂದು ನಮ್ಮೆಲ್ಲರಿಗೂ ಒಂದು ಸಂದೇಶವನ್ನ ಯುವ ತಂಡಕ್ಕೆ ಹಾಗೂ ಸಮಾಜಕ್ಕೆ ಕೊಡಲಿದ್ದಾರೆ ಇದು ಸಾಮಾಜಿಕ ಧಾರ್ಮಿಕ ಸಾಂಸ್ಕೃತಿಕವಾಗಿ ಎಲ್ಲಾ ವಿಚಾರ ತಗೊಂಡು ಅಭಯ ಸೇವಾ ಫೌಂಡೇಶನ್ ನಿಮ್ಮ ಮುಂದೆ ಬರ್ತಾ ಇದೆ ಮುಖ್ಯವಾಗಿ ನಮ್ಮೆಲ್ಲರಿಗೂ ನಿಮ್ಮೆಲ್ಲರ ಸಹಕಾರ ನಮ್ಮ ಯುವಕ ತಂಡರಿಗೆ ತಂಡಕ್ಕೆ ನಿಮ್ಮ ಮಾಧ್ಯಮ ಮಿತ್ರರು ನಮ್ಮ ಸಹಕಾರ ಕೊಟ್ಟಲ್ಲಿ ನಮ್ಮ ಮುಂದಿನ ದಿನಗಳಲ್ಲಿ ಒಂದಿಷ್ಟು ಕನಸನ್ನು ಇಟ್ಕೊಂಡು ಈ ಫೌಂಡೇಶನ್ ಹೋಗ್ತಾ ಇದೆ ಇಲ್ಲಿ ಯಾವುದೇ ಇಲ್ಲ ಎಲ್ಲರೂ ನಾವುಗಳೇ ಸ್ವಂತ ದುಡ್ಡು ಈ ಸಮಾಜಕ್ಕೆ ಖರ್ಚು ಮಾಡುವಂಥದ್ದು ಇಲ್ಲಿ ಯಾವುದೇ ಹಣನ ಕಲೆಕ್ಟ್ ಮಾಡಲ್ಲ ಮತ್ತೆ ಎಲ್ಲ ಕ್ಯಾಶ್ಲೆಸ್ ನಮ್ಮ ಅಭಯ ಫೌಂಡೇಶನ್ ನ ಉದ್ದೇಶವೇ ಮುಂದಿನ ದಿನಗಳಲ್ಲಿ ನಾವು ಉದ್ಯಮಿಗಳನ್ನು ಗುರುತಿಸಬೇಕು ಹಾಗೆ ಅಶಕ್ತನ ಆರ್ಥಿಕವಾಗಿ ಹಿಂದುಳಿದವರನ್ನ ಯಾರಿಗೆ ಸೇವೆ ಅವಶ್ಯಕತೆ ಅಂತರವನ್ನು ಗುರುತಿಸಿ ಇಬ್ಬರಿಗೂ ಸಂಬಂಧ ಬೆಸೆಯುವಂತ ಕೆಲಸ ಮಾಡುವಂಥದ್ದು ಅಭಯ ಸೇವಾ ಫೌಂಡೇಶನ್ ದೊಡ್ಡ ಕನಸನ್ನು ಇಟ್ಕೊಂಡು ನಾವು ಮುಂದೆ ನುಗ್ತಾ ಇದೀವಿ ನಿಮಗೆ ಗೊತ್ತಿದೆ ಕರ್ನಾಟಕ ರಾಜ್ಯದಲ್ಲೇ ನಾವು ತಗೊಂಡ್ರೆ ಜಿಲ್ಲಾ ಮಟ್ಟದಲ್ಲಿ ತಗೊಂಡ್ರೆ ಅನೇಕ ಉದ್ಯಮಗಳಿರ್ತಾರೆ ಹಾಗೆ ನಾವು ಸೇವೆ ಮಾಡೋದಕ್ಕೆ ಮುಂದುವಾದ್ರೆ ಅನೇಕ ಮಠತನ ಇರುವಂತವ್ರು ಅವರಿಗೆ ಈ ಸಮಾಜದಿಂದ ಅವಶ್ಯಕತೆಗಳು ತುಂಬ ಮುಚ್ಚಿಂತವರು ನಾವು ಮುಂದೆ ಹೋದಾಗ ನಮ್ಮ ಕಣ್ಣಿಗೆ ಸಿಗ್ತಾರೆ ನಾವು ಏನು ಹುಡುಕ್ತೀವಿ ನಮ್ಮ ಕಣ್ಣಿಗೆ ಅದು ಸಿಗುತ್ತೆ ಯಾವ್ದು ಹುಡ್ಕೋದಿಲ್ಲ ಅದು ಸಿಗೋದಿಲ್ಲ ನಾವು ಬಡತನ ಇರೋ ಉಳ್ಕೊಂಡು ಹೋದಾಗ ಬಡತನದವ್ರು ಸಿಗ್ತಾರೆ ಕಣ್ಣೀರದವ್ರು ಉಳ್ಕೊಂಡು ಹೋದಾಗ ಕಣ್ಣಿಂದವ್ರು ಸಿಗ್ತಾರೆ ಅಶಕ್ತಿ ಉಳ್ಕೊಂಡೋದ್ರೆ ಅಶಕ್ತರು ಸಿಗ್ತಾರೆ ಹಾಗೆ ಉದ್ಯಮಿಗಳು ಶ್ರೀಮಂತರುಗಳನ್ನ ಉಡ್ಕೊಂಡೋದ್ರೆ ಅವರು ಸಿಗ್ತಾರೆ ಸೊ ನಾವು ಶ್ರೀಮಂತರನ್ನು ಮತ್ತು ಆರ್ಥಿಕವಾಗಿ ಹಿಂದುಳಿದವ್ರನ್ನು ಒಟ್ಟಿಗೆ ಬೆಸೋದು ಸಮತಲನ ಈ ದೇಶ ಬಡವ ಶ್ರೀಮಂತವನ್ನು ಹೋಗಿ ಎಲ್ಲರೂ ಸಮಾನರಾಗಬೇಕು ಎಲ್ಲ ಜಾತಿ ವಸ್ತುಗಳು ನಿರ್ಮೂಲನಾಗಬೇಕು ನಾವೆಲ್ಲ ಒಟ್ಟಾಗಿ ದೇಶವನ್ನು ಕಟ್ಟುವಂಥ ಕೆಲಸ ಈ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಅಭಯ ಸೇವಾ ಫೌಂಡೇಶನ್ ಕಟ್ಟಿ ಸಾವಿರಾರು ಯುವಕರ ತಂಡವನ್ನು ಈ ಒಂದು ಫೌಂಡೇಶನ್ಗೆ ಬೆಸೆದು ಅವರ ಒಂದು ಬುದ್ಧಿವಂತಿಕೆ ಅವರ ಒಂದು ಶಕ್ತಿಯನ್ನು ಈ ಸಮಾಜಕ್ಕೆ ಕೊಟ್ಟು ನಾವೆಲ್ಲ ಒಟ್ಟಾಗಿ ಈ ಈ ದೇಶವನ್ನು ಕಟ್ಟುವ ಹಿರಿಯರ ಜೊತೆಯಲ್ಲಿ ನಾವು ಕೈ ಕೆಲಸವನ್ನು ಕೆಲಸವನ್ನು ಮಾಡ್ಬೇಕನ್ನುವನ್ನ ಕನಸಿಟ್ಕೊಂಡು ನಾವೆಲ್ಲ ಮುಂದೆ ಹೋಗ್ತಾ ಇದ್ದೀವಿ ನಿಮ್ಮೆಲ್ಲರ ಆಶೀರ್ವಾದ ಬೇಕಾಗ್ತದೆ ಅದಕ್ಕೋಸ್ಕರ ನಾನು ಇವತ್ತು ನಿಮ್ಮ ಆಶೀರ್ವಾದ ಬಿಡಲಿಕ್ಕೆ ಹಾಗೂ ನಿಮ್ಮೆಲ್ಲ ಬೆಂಬ ನೈತಿಕವಾಗಿ ನಿಮ್ಮ ಬೆಂಬಲವನ್ನು ಬಿಡಲಿಕ್ಕೆ ಹಾಗೂ ನಿಮ್ಮೆಲ್ಲ ಆರೈಕೆ ಮತ್ತು ಬೆನ್ನು ತೊಟ್ಟುವಂಥ ಕೆಲಸ ನಾವೆಲ್ಲ ಹಿರಿಯರಿದ್ದೀವಿ ಒಂದಿಷ್ಟು ಯುವಕರಿಗೆ ಬೆನ್ನು ತಟ್ಟಿ ಪ್ರಶಂಸಿಸಿದಾಗ ಅವನಿಗೆ ಹೊಸ ಒಂದು ಶಕ್ತಿ ಹೊಸ ಒಂದು ಸಂಚಲನ ಬರ್ತದೆ ಅವಾಗ ಅವನು ಏನೇ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ತಾ ನಿಮ್ಮೆಲ್ಲರ ಒಂದು ಬೆಂಬಲಕ್ಕೋಸ್ಕರ ಇವತ್ತು ಈ ಒಂದು ಐದು ಗಂಟೆಗೆ ಕಂಕಣ ಧಾರಣೆ ಆಗುತ್ತೆ ಆ ಕಂಕಣ ಧಾರಣೆ ಸಂಕಲ್ಪ ಅಂತಂದ್ರೆ ಅದು ಕೇವಲ ನಮ್ಮ ಕಾರ್ಯಕ್ರಮದ ಕಂಕಣ ಅಲ್ಲ ಮುಂದಿನ ಒಂದು ವರ್ಷಗಳ ಕಾಲ ನಾವು ಮಾಡಬೇಕಾದಂಥ ಕೆಲಸ ಕಾರ್ಯಗಳ ಕಂಕಣ ಧಾರಣೆ ಸಂಕಲ್ಪ ಇರುತ್ತೆ ಆ ದಿನ ನಮ್ಮ ಜೊತೆಗೆ ಮಾದಾರಚನೆಯ ಇರ್ತಾರೆ ಭಾನುವಾರ ಶುಕ್ರವಾರ ರಾಜಶೇಖರನಾದ ಸ್ವಾಮೀಜಿಗಳು ಕೂಡ ಇರ್ತಾರೆ ಮಾರನೇ ದಿನ ಹತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆ ಕಾರ್ಯಕ್ರಮ ಶುರುವಾಗುತ್ತೆ ಅದು ಸಾರಿ ಇಪ್ಪತ್ತನೇ ತಾರೀಕು ಎರಡು ಗಂಟೆಗೆ ಕಾರ್ಯಕ್ರಮ ಶುರುವಾಗುತ್ತೆ ಧಾರ್ಮಿಕವಾಗಿ ಒಂಬೈನೂರ ತೊಂಬತ್ತೊಂಬತ್ತು ಸುಮಂಗಲಿಯರಿಗೆ ಅರ್ಶಿನ ಕುಂಕುಮ ವಿತರಣೆ ಮಾಡಿ ಒಂದು ನವದೀಪ ದುರ್ಗಾ ನಮಸ್ಕಾರ ಒಂದು ವಿಶೇಷವಾದಂತ ದೇವಿ ಆರಾಧನೆಯ ಸ್ವರೂಪ ನಾರ್ಮಲ್ ಆಗಿ ಮಾಡೋದಿಲ್ಲ ಅದನ್ನ ಅಂದ್ರೆ ಎಲ್ಲ ಸಾರ್ವಜನಿಕವಾಗಿ ನಡೆಯೋ ಕಾರ್ಯಕ್ರಮ ಅಲ್ಲ ಬಹಳ ವಿಶೇಷವಾದಂತ ದೇವಿ ಆರಾಧನೆ ಅದಾದ್ಮೇಲೆ ನೂರ ಎಂಟು ಕಳಶ ಪೂಜೆ ಇರುತ್ತೆ ಹೋಮ ಹವನಗಳು ಅದಿಡೀ ದೇಶಕ್ಕೆ ಒಳ್ಳೇದಾಗಲಿ ಅನ್ನುವಂಥ ಒಂದಿಷ್ಟು ಕಲ್ಪನೆ ಜೊತೆಗೆ ಭಜನೆ ಸಂಕೀರ್ತನೆ ಕೂಡ ಮತ್ತಿನ ದಿನ ಇರುತ್ತೆ ಆ ದಿನ ಸಭಾ ಕಾರ್ಯಕ್ರಮ ಇರುತ್ತೆ ಅಲ್ಲೂ ಕೂಡ ಸ್ವಾಮೀಜಿಯವರು ಮತ್ತು ರಾಜಾಜನಗರದ ಶಾಸಕರು ಸುರೇಶ್ ಕುಮಾರ್ ಅವರ ಕಾರ್ಯಕ್ರಮವನ್ನ ನಮ್ಗೆ ಉದ್ಘಾಟನೆ ಮಾಡಿಕೊಡ್ತಾರೆ ಇಪ್ಪತ್ತನೇ ತಾರೀಕು ಸಂಜೆ ಸಭಾ ಕಾರ್ಯಕ್ರಮ ಆ ಕಾರ್ಯಕ್ರಮದಲ್ಲಿ ಕೇವಲ ಬೆಂಗಳೂರಿಗೆ ಸೀಮಿತ ಅಲ್ಲ ಇಡೀ ರಾಜ್ಯಕ್ಕೆ ಸೀಮಿತ ಆಗಿರುವಂತಹ ಹಲವು ಗಣ್ಯರು ಫಾರ್ ಎಕ್ಸಾಂಪಲ್ ಎಂ ಆರ್ ಜಿ ಗ್ರೂಪ್ ನ ಪ್ರಕಾಶ್ ಶೆಟ್ಟಿ ಆಗಿರಬಹುದು ಸೇರಿದಂತೆ ಬೇರೆ ಬೇರೆ ದೊಡ್ಡ ದೊಡ್ಡ ಗಣ್ಯರೆಲ್ಲರೂ ಕೂಡ ಕೂಡ ಅವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಗಿರ್ತಾರೆ ಅದೇ ದಿನ ಸಂಜೆ ಒಂದು ಭರತನಾಟ್ಯ ವೈಭವ ಮತ್ತು ನವಶಕ್ತಿ ನೃತ್ಯ ವೈಭವ ಕೂಡ ಇರುತ್ತೆ ಅರೆಹೊಳೆ ಪ್ರತಿಷ್ಠಾನ ಇದನ್ನ ಆ ದಿನ ಕಾರ್ಯಕ್ರಮ ನಮಗೋಸ್ಕರ ಮಾಡಿಕೊಡುತ್ತೆ ಇಪ್ಪತ್ತೈದು ಬೆಳಿಗ್ಗೆ ಏಳು ಗಂಟೆಯಿಂದ ಕಾರ್ಯಕ್ರಮ ಆರಂಭ ಆಗುತ್ತೆ ಒಂದ್ಸಗೆ ನಾಲ್ಕು ರಾಮ ಮಂದಿರ ಇದೆಯಲ್ಲ ರಾಮ ಮಂದಿರದಲ್ಲಿ ಗಣಪತಿಯ ಪೂಜೆಯ ಜೊತೆ ಕಾರ್ಯಕ್ರಮ ಆರಂಭ ಆಗುತ್ತೆ ಅದಾದ ನಂತರ ಒಂದು ನೃತ್ಯ ಸ್ಪರ್ಧೆ ಇದೆ ಆಯುಧ ತಂಡಗಳನ್ನ ನಾವು ಆಯ್ಕೆ ಮಾಡಿದೀವಿ ಅವರ ನೃತ್ಯ ಸ್ಪರ್ಧೆ ಆರಂಭ ಆಗುತ್ತೆ ಹನ್ನೊಂದು ಗಂಟೆಗೆ ಮೆರವಣಿಗೆ ಇರುತ್ತೆ ಅದೇ ದಿನ ಅದೇ ದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮತ್ತೊಂದು ಸಭಾ ಕಾರ್ಯಕ್ರಮ ಇರುತ್ತೆ ಅದರಲ್ಲಿ ಬೇಜಾವರ ಶ್ರೀಗಳು ಉಪಸ್ಥಿತಿ ಇರುತ್ತೆ ಬೇಜಾವರ ಶ್ರೀಗಳ ಆಶೀರ್ವಚನ ಇರುತ್ತೆ ಅದಾದ ನಂತರ ಬಹಳ ವಿಶೇಷವಾಗಿ ಈ ಮೂರು ದಿನ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಮೂರು ದಿನಗಳ ಕಾಲ ಅನ್ನದಾಸೋಹ ನಡೀತಾನೆ ಇರುತ್ತೆ ನಿರಂತರ ಅನ್ನದಾಸೋಹ ನಡೀತಾ ಇರುತ್ತೆ ನಮ್ಮ ಕಾರ್ಯಕ್ರಮ ಶುರುವಾಗಿ ಕಾರ್ಯಕ್ರಮ ಅಂತಿಮ ಸಂದೇಶ ಅಷ್ಟೇ ಪ್ರತಿಯೊಬ್ಬರು ಸಮಯಗಳನ್ನು ವ್ಯರ್ಥ ಮಾಡಬೇಡಿ ಒಂದಿಷ್ಟು ಇವತ್ತಿನ ಮೊಬೈಲ್ಗಳು ಮಾರುಕ ಇದೆ ಎಲ್ಲೋ ಕೂತ್ಕೊಂಡು ಯಾವುದೋ ಮರದ ಕೆಳಗಡೆ ಯಾವುದೋ ಅಂಗಡಿಯಲ್ಲಿ ಯಾವುದೋ ಒಂದು ಶಾಪಲ್ಲಿ ಕೂತ್ಕೊಂಡು ಕ್ಲಬ್ಗಳ ಕೂತ್ಕೊಂಡು ಈ ಮೊಬೈಲ್ಗಳನ್ನ ನೋಡ್ಕೊಳ್ಳೋದಕ್ಕಿಂತ ನಾವು ಸಮಾಜಕ್ಕೆ ಏನು ಏನ್ಕೊಡ್ಬಹುದು ಅದು ನಾವು ಹೇಗೆ ದುಡಿಬಹುದು ನಾವು ಬೇರೆಯವ್ರನ್ನ ವಿಶ್ವಾಸಕ್ಕೆ ತೊಗೋಬೋದು ಯಾರಿಂದ ಎಷ್ಟು ಸಂಪರ್ಕ ಸಿಕ್ಕಿ ನಾವು ಅವ್ರಿಗೆ ಎಷ್ಟು ಮಾಡುವ ನಮಗೆ ಎಷ್ಟು ಮಾಡುವ ಬೆಸೆಯುವಂಥ ಕೆಲಸ ಮಾಡ್ತಾಯಿದ್ವಿ ಇದರಲ್ಲಿ ಏನಾಗುತ್ತೆ ಬೇರೆ ಅಭಯ ಸೇವಾ ಫೌಂಡೇಶನ್ ಒಂದೇ ಮಾಡುತ್ತಂತಲ್ಲ ಪ್ರತಿಯೊಬ್ಬರೂ ವಿಶ್ವಾಸ ತೊಗೋತೀವಿ ಬೇರೆ ಬೇರೆ ಸಂಘ ಸಂಸ್ಥೆಗಳಿರ್ಬೋದು ಬೇರೆ ಬೇರೆ ಬಿ ಉದ್ಯಮಿಗಳಿರ್ಬೋದು ಬೇರೆ ಬೇರೆ ಸಂಘಟನೆಗಳಿರ್ಬೋದು ಎಲ್ಲರನ್ನು ವಿಶ್ವಾಸ ತಗೊಂಡು ಸಹಯೋಗದಲ್ಲಿ ಮಾಡುವಂಥದ್ದು ನಮ್ಮ ಉದ್ಯಮಿಗಳನ್ನ ಏನೇ ಕೆಲಸ ಮಾಡಬೇಕಾದ್ರೂ ಆರ್ಥಿಕವಾಗಿ ಪ್ರಬಲ ಆಗಿರ್ಬೇಕಾಗತ್ತೆ ಆ ವಿದ್ಯಾಭ್ಯಾಸಕ್ ಹೋಗ್ಲಿ ಇನ್ನೊಂದು ಯಾವ್ದೇ ಕ್ಷೇತ್ರಕ್ಕೆ ಹೋಗ್ಲಿ ಅದರಿಂದ ಇನ್ನೊಬ್ಬರ ಒಟ್ಟಿಗೆ ಸಹಯೋಗದಲ್ಲಿ ಮಧ್ಯವರ್ತಿಯಾಗಿ ಕೆಲಸ ಮಾಡ್ತೀವಿ ಮತ್ತು ನಮ್ಮ ತಂಡಗಳು ಪ್ರತಿಯೊಬ್ಬ